Thank you sir.
ವೈದ್ಯಾಧಿಕಾರಿಗಳಿಂದ ಈಗ ಹುತಾತ್ಮರ ಸ್ಮಾರಕಕ್ಕೆ ರೀತ್ ಸಮರ್ಪಣೆ. ಅವರಿಂದ ಹುತಾತ್ಮರ ಸ್ಮಾರಕಕ್ಕೆ ರೀತ್ ಸಮರ್ಪಣೆ. ಅದಾದ್ಮೇಲೆ ಮುಂದಿನದಾಗಿ ಶ್ರೀಯುತ Suresh Kumar, APC 97 DR KG. ಅಧ್ಯಕ್ಷರಿಂದ ಮುಂದಿನದಾಗಿ ಸುರೇಶ್ ಕುಮಾರ್, APC 97. ಇದಾದ್ಮೇಲೆ ಶ್ರೀಯುತ ಮಣಿ.
ಮಾಡಿರ್ತಕ್ಕಂಥ ಎಲ್ಲ ಅತಿಥಿ ಮಹೋದಯರಿಗೂ ಮತ್ತು ಅಧಿಕಾರಿ ವೃಂದಕ್ಕೂ ತುಂಬು ಹೃದಯದ ಧನ್ಯವಾದಗಳು. ಇದೀಗ ಅಶ್ವತೋಪು ಪಡೆಯಿಂದ ಮೂರು ಸುತ್ತು ಗುಂಡು ಹಾರಿಸುವುದು, ಪೊಲೀಸ್ ವಾದ್ಯ ವೃಂದದವರಿಂದ ರಾಷ್ಟ್ರಗೀತೆಯನ್ನು ನುಡಿಸಲಾಗುತ್ತದೆ. ತಾವೆಲ್ಲರೂ ಎದ್ದು ನಿಂತು ಗೌರವ ಸೂಚಿಸಬೇಕೆಂದು ವಿನಂತಿಸಿಕೊಳ್ಳುತ್ತೇನೆ.
ಅಶ್ವತೋಪು ಹಾರಿಸಲು ಸಜ್ಜಾಗಿ ಒಂದು ಗುಂಡನ್ನು ಭರಿಸಿ. ಪರೇಡ್ ಸಮರ್ಪಣೆ. ಹಾರಿಸಿ. ಪುನಃ ಭರಿಸಿ. ಹಾರಿಸಿ. ಪುನಃ ಭರಿಸಿ. ಸಮರ್ಪಣೆ. ಹಾರಿಸಿ.
ಖಾಲಿಗೊಳಿಸಿ.
ಈಗ ವೇದಿಕೆಯ ಮುಂಭಾಗದಲ್ಲಿರುವವರು ಕುಳಿತುಕೊಳ್ಳಬೇಕಾಗಿ ವಿನಂತಿ. ಈಗ ವೇದಿಕೆಯ ಕಾರ್ಯ.
ದೇವರು ನಮ್ಮೊಂದಿಗೆ ಇರಲು ಇದು ಸುಂದರವಾದ, ಶಕ್ತಿಯುತ ಮತ್ತು ಚಲಿಸುವ ಗೀತೆಯಾಗಿದೆ. ಇದನ್ನು ನಮ್ಮ ಪೊಲೀಸ್ ವಾದ್ಯ ವೃಂದದವರಾದ ಶ್ರೀ ರಾಮರಾಜ್ ARSI ಮತ್ತು ತಂಡದವರು ನುಡಿಸಲಿದ್ದಾರೆ. ಎಲ್ಲರೂ ಶೋಕಗೀತೆಯನ್ನು ನುಡಿಸಿರ್ತಕ್ಕಂಥ ಪೊಲೀಸ್ ವಾದ್ಯ ವೃಂದದವರಿಗೆ ತುಂಬು ಹೃದಯದ ಧನ್ಯವಾದಗಳು. ಇದೀಗ ಕವಾಯತ್ನ ಮುಖ್ಯ ನಾಯಕರು ಕವಾಯತನ್ನು ಮುಕ್ತಾಯ ಮಾಡಲು ಮುಖ್ಯ ಅತಿಥಿಗಳಿಂದ ಅನುಮತಿಯನ್ನು ಪಡೆಯಲಿದ್ದಾರೆ.
ಕವಾಯತು ಮುಕ್ತಾಯಗೊಂಡಿದ್ದು, ಕವಾಯತನ್ನು ಹೊರನಡೆಸಲು ತಮ್ಮ ಅನುಮತಿಯನ್ನು ಕೋರುತ್ತೇನೆ. ಭುಜ ಶಸ್ತ್ರ. ಎರಡರಲ್ಲಿ ಎರಡರಂತೆ ಬಲಕ್ಕೆ ತಿರುಗಿ.
Thank you, sir.
ಗೌರವಾನ್ವಿತ ಮೂರನೇ ಹೆಚ್ಚುವರಿ ಜಿಲ್ಲಾ ಮತ್ತು ಸತ್ರ ನ್ಯಾಯಾಧೀಶರು, ಕೋಲಾರ ಕೆಜಿಎಫ್ ಪೀಠ ಶ್ರೀ ಶಿವಕುಮಾರ್ ಬಿ ರವರೇ, ಕಾರ್ಯಕ್ರಮದಲ್ಲಿ ಭಾಗವಹಿಸಿರುವ ಎಲ್ಲ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳೇ, ಎಲ್ಲ ಲಿಪಿಕ್ ಸಿಬ್ಬಂದಿಯವರೇ, ಪತ್ರಿಕಾ ಮಿತ್ರರೇ, ಮಾಧ್ಯಮ ಪ್ರತಿನಿಧಿಗಳೇ, ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತವನ್ನು ಕೋರುತ್ತೇನೆ. ಈ ದಿನ ನಮ್ಮ ಪೊಲೀಸ್ ಹುತಾತ್ಮರನ್ನು ಸ್ಮರಿಸುವ ದಿನ. ದಿನಾಂಕ 21, 21st October 1959 ರಂದು ಲದ್ದಾಖ್ನ ಅಕ್ಸಾಯಿ ಚಿನ್ ಪ್ರದೇಶದಲ್ಲಿ ಕಾರ್ಯಪ್ರವೃತ್ತರಾಗಿದ್ದ 10 ಸಿಆರ್ಪಿಎಫ್ ಯೋಧರು ಚೀನಾದ ಆಕ್ರಮಣಕ್ಕೆ ಬಲಿಯಾದರು. ಡಿವೈಎಸ್ಪಿ ಕರಮ್ ಸಿಂಗ್ ನೇತೃತ್ವದಲ್ಲಿ ಒಂದು ಸಣ್ಣ ತುಕಡಿ ಧೃತಿಗೆಡದೆ ಸಹಕರಿಸದಿಂದ ಹೋರಾಡಿ ವೀರ ಮರಣವನ್ನಪ್ಪಿದ ದಿನದ ನೆನಪಿಗೆ ಈ ದಿನವನ್ನು ಆಚರಿಸಲಾಗುತ್ತಿದೆ ಮತ್ತು ದೇಶದಲ್ಲಿ ಪ್ರಸಕ್ತ ಸಾಲಿನಲ್ಲಿ ಸಾವನ್ನಪ್ಪಿರುವ ಎಲ್ಲ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಸ್ಮರಣಾರ್ಥವಾಗಿ ಹುತಾತ್ಮರ ದಿನಾಚರಣೆಯನ್ನು ಆಚರಿಸುತ್ತಾ ಬರಲಾಗಿದೆ. ಕಳೆದ ಒಂದು ವರ್ಷದಲ್ಲಿ ಭಾರತ ದೇಶದಲ್ಲಿ 191 ಜನ ಹುತಾತ್ಮರಾಗಿದ್ದು, ಈ ಪೈಕಿ ಕರ್ನಾಟಕದಲ್ಲಿ 8 ಪೊಲೀಸ್ ಅಧಿಕಾರಿ ಸಿಬ್ಬಂದಿಯವರು ಸೇರಿದ್ದಾರೆ. ಪ್ರಸಕ್ತ ಸಾಲಿನಲ್ಲಿ ಹುತಾತ್ಮರಾದ ಪೊಲೀಸರು ಪಟ್ಟಿಯನ್ನು ಈಗ ಓದುತ್ತೇನೆ.
Andhra Pradesh DYSP M Chakradhar Rao, DYSP J Shantarao, sub inspector M Ashok, constable S Belson Jeevan, constable MR Koteshwar Rao. Arunachal Pradesh constable Thutam Sering, Assam probationary sub inspector Archana Devi, lance Naik Himanshu Sahariya, Bihar sub inspector Pritam Rajak, ASI Rajiv Ranjan Mal, ASI Jitendra Kumar Singh, Havaldar Mithilesh Kumar, constable Shekhar Paswan, constable Ashok Kumar Bhagat, constable Ravikant Kumar, constable Komal Kumari. Chhattisgarh additional SP Akash Rao Girepunje, head constable Birendra Kumar Sore, head constable Sannu Karam, head constable Buddharam Korsa, head constable Naresh Kumar Dhruva, constable Baman Sodhi, constable Dumma Madkami, constable Pandrus Poyam, constable Somdu Veti, constable Sudarshan Veti, constable Suvarnath Yadav, constable Harish, constable Vaseet Kumar Rawate, constable Raju OM, constable Manoj Kumar, constable Dinesh Nag. Gujarat sub inspector Zahid Khan Munsif Khan Pathan, sub inspector Sachin Raj Kumar Sharma, constable Viral Ben Harjibhai Rabari. Jharkhand constable Sunil Dhan, Karnataka sub inspector Mehboob Guddalil, assistant sub inspector Venkatachalapathi KN, assistant reserve sub inspector Girish S, civil head constable Basavaraj M, armed head constable Ningaraju TS, special reserve head constable Prakash BU, head constable Mahesh NR, armed police constable Ramappa Pujari, Kerala driver civil police officer Shyam Prasad. ಸಹಕರಿಸಿದ ಎಲ್ಲರಿಗೂ ವಂದಿಸುತ್ತಾ, ಸಮಸ್ತ ಹುತಾತ್ಮ ಪೊಲೀಸರಿಗೆ ಭಕ್ತಿಪೂರ್ವಕ ನನ್ನ ನಮನವನ್ನು ಸಲ್ಲಿಸುತ್ತಾ ಈ ಭಾಷಣವನ್ನು ನಾನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮಕ್ಕೆ
ಹುತಾತ್ಮರ ದಿನಾಚರಣೆಯ ಈ ದಿನದ ಕಾರ್ಯಕ್ರಮದಲ್ಲಿ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಗೌರವಾನ್ವಿತ ಶ್ರೀ ಶಿವಾಂಶು ರಜಪೂತ್, ಕೆಜಿಎಫ್ನ ಪೊಲೀಸ್ ವರಿಷ್ಠಾಧಿಕಾರಿಯವರೇ ಹಾಗೂ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಮತ್ತೋರ್ವ ಅತಿಥಿ ಗಣ್ಯರಾದಂತಹ ಶ್ರೀ ಲಕ್ಷ್ಮಯ್ಯರವರೇ, DYSP ಲಕ್ಷ್ಮಯ್ಯರವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ಎಲ್ಲ ಪೊಲೀಸ್ ಅಧಿಕಾರಿ ವರ್ಗದವರೇ, ಸಿಬ್ಬಂದಿಯವರೇ, ವೇದಿಕೆಯ ಮುಂಭಾಗದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಕೆಜಿಎಫ್ನ ವಕೀಲರ ಸಂಘದ ಅಧ್ಯಕ್ಷರಾದಂಥ ಶ್ರೀ ಎಸ್.ಎನ್. ರಾಜಗೋಪಾಲ್ ಗೌಡರವರೇ ಹಾಗೂ ಕೆಜಿಎಫ್ನ ಆಸ್ಪತ್ರೆ ಮೆಡಿಕಲ್ ಆಫೀಸರ್ಸ್ ಅವರೇ ಹಾಗೂ ಮಾಧ್ಯಮ ಬಂಧುಗಳೇ, ಎಲ್ಲ ಆಹ್ವಾನಿತರೇ, ಮೊಟ್ಟ ಮೊದಲಿಗೆ ನಮ್ಮ ದೇಶ ಮತ್ತು ನಾಡಿನಲ್ಲಿ ಕರ್ತವ್ಯ ನಿರತರಾಗಿದ್ದಂತಹ ಹುತಾತ್ಮರಾದಂತಹ ಪೊಲೀಸ್ ಮಹನೀಯರಿಗೆ ಮತ್ತು ಅವರ ಕುಟುಂಬದವರಿಗೆ ಮತ್ತು ಅವರ ಪರಿವಾರದವರಿಗೆ ನನ್ನ ಹೃದಯಪೂರ್ವಕ ನಮನಗಳನ್ನು ಸಲ್ಲಿಸಲಿಕ್ಕೆ ನಾನು ಇಷ್ಟಪಡ್ತೇನೆ. ಈಗ ಮಾನ್ಯ SP ಸಾಹೇಬರು ಹೇಳಿದ ಹಾಗೆ ಇದೇ ಅಕ್ಟೋಬರ್ 21, 1959ರಲ್ಲಿ ಹಾಟ್ ಸ್ಪ್ರಿಂಗ್ಸ್ ಸ್ಕರ್ಮಿಷ್ ಅನ್ನುವಂತಹ ಒಂದು ಈ ಚೈನೀಸ್ ಟ್ರೂಪ್ಸ್ ಲಡಾಖ್ನಲ್ಲಿ ಆದಂತಹ ಒಂದು ಘಟನೆಯಲ್ಲಿ ಇಂಡೋ ಟಿಬೆಟಿಯನ್ ಬಾರ್ಡರ್ ನಡೆದಂತಹ ಒಂದು ಘಟನೆಯಲ್ಲಿ 10 ಜನ ಪೊಲೀಸರು ಹತರಾಗ್ತಾರೆ. ಅವರ ಒಂದು ಸ್ಮರಣಾರ್ಥ ಮತ್ತು ಗೌರವಾರ್ಥವಾಗಿ ಈ ಒಂದು ಪೊಲೀಸ್ ಕಮ್ಮಮೊರೇಷನ್ ಡೇ ಅಂತೇಳಿ ನಾವು ಪೊಲೀಸರ ಹುತಾತ್ಮರ ದಿನಾಚರಣೆ ಅಂತೇಳಿ ನಾವು ಆಚರಿಸ್ಕೊಂಡ್ ಬರ್ತಾ ಇದ್ದೀವಿ. ಅಂದರೆ 1997 ನಮಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದ ರಿಪೋರ್ಟ್ ಪ್ರಕಾರ, ವರದಿಯ ಪ್ರಕಾರ ಸುಮಾರು 34,000 ಪೊಲೀಸ್ ಅಧಿಕಾರಿಗಳು ಮತ್ತು ಪೊಲೀಸ್ ಮಹನೀಯರು ತಮ್ಮ ಪ್ರಾಣತ್ಯಾಗವನ್ನು ಮಾಡಿರ್ತಕ್ಕಂಥದ್ದು. ಅದರಲ್ಲಿ ಕೆಲವು ರಿಪೋರ್ಟ್ ಆಗದೆ, ವರದಿ ಆಗದೆ ಇರ್ತಕ್ಕಂಥದ್ದು ಕೆಲವು ಇರ್ಬೋದು. ಅದನ್ನು ಅಂದಾಜು ಮಾಡಿದಾಗ ಹೆಚ್ಚು ಕಡಿಮೆ 34,832ರಿಂದ 36,468 ಪೊಲೀಸ್ ಮಹನೀಯರು ಹತರಾದಂಥ ಒಂದು ಉದಾಹರಣೆ. ನಮಗೆಲ್ಲರೂ ಗೊತ್ತಿರೋ ಹಾಗೆ 2018ರಲ್ಲಿ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದಂತಹ ಶ್ರೀ ನರೇಂದ್ರ ಮೋದಿಯವರು ನವದೆಹಲಿಯಲ್ಲಿ ಪೊಲೀಸ್ ಕಮೆಮೊರೇಷನ್ ಡೇ ಮಾಡಿದಾಗ ಅಲ್ಲಿ ಒಂದು ಮೆಮೋರಿಯಲ್ ಇದನ್ನು ಸ್ಥಾಪನೆ ಮಾಡ್ತಾರೆ ಗೌರವಾರ್ಥವಾಗಿ. ಅದು ಒಂದು ಅವಸ್ಮರಣೀಯ ಘಟನೆ ಅಂತ ಅಥವಾ ದಿನ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಆದಂತಹ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ದೇಶದ ಎಲ್ಲ ರಾಜ್ಯಗಳ ಪೊಲೀಸ್ ತುಕಡಿಗಳು ಭಾಗವಹಿಸ್ತವೆ. ಅದರಲ್ಲಿ ನಮ್ಮ ಕರ್ನಾಟಕ ರಾಜ್ಯದಿಂದಲೂ ಕೂಡ ಪೊಲೀಸ್ ತುಕಡಿ ಹೋಗಿರುತ್ತೆ, ಭಾಗವಹಿಸಿರುತ್ತೆ. ಅದಾದ ನಂತರ ನಮಗೆಲ್ಲ ಗೊತ್ತಿರೋ ಹಾಗೆ ಈ ಟೆರರಿಸ್ಟ್ ಅಟ್ಯಾಕ್ ಇನ್ ಮುಂಬೈ ಆಗಿರ್ತಕ್ಕಂಥದ್ದು ಅದೊಂದು ಮರೆಯಲಾಗದಂಥ ಒಂದು ಘಟನೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸದರಿ ಘಟನೆಯಲ್ಲಿ ಹತರಾದಂತಹ ನಮ್ಮ ಪೊಲೀಸ್ ಪರ್ಸನಲ್ಸ್ ಏನಿದ್ದಾರೆ, ಹೇಮಂತ್ ಕರ್ಕರೆ, ಅಶೋಕ್ ಆಮ್ಟೆ, ವಿಜಯ್ ಸಾಲ್ಸ್ಕರ್, ತುಕಾರಾಮ್ ಹೋಂಬ್ಳೆ ಈ ಒಂದು ಘಟನೆಯಲ್ಲಿ ಹತರಾಗ್ತಾರೆ. ನಂತರ ಬಾಟ್ಲಾ ಹೌಸ್ ಎನ್ಕೌಂಟರ್ ಬಗ್ಗೆ ತಮಗೆಲ್ರಿಗೂ ಗೊತ್ತಿರುವಂಥದ್ದು. ಈ ಬಾಟ್ಲಾ ಹೌಸ್ ಎನ್ಕೌಂಟರ್ನಲ್ಲಿ was also controversial operation Delhi. ಈಗ 2 ವರ್ಷಗಳ ಹಿಂದಷ್ಟೇ ಇದರಲ್ಲಿ ನಮ್ಮ ನ್ಯಾಯಾಲಯ ಸುಪ್ರೀಂ ಕೋರ್ಟ್ ತೀರ್ಪನ್ನು ಕೊಡೋದು ಎಷ್ಟು ಸ್ಟ್ರಗಲ್ ಮಾಡಿರ್ತಾರೆ ಅಂತಂದರೆ ಅಷ್ಟರ ಮಟ್ಟಿಗೆ ಅವ್ರನ್ನ ಡಿಫೆಂಡ್ ಮಾಡ್ಕೊಳ್ಳಿಕ್ಕೆ ಸಾಕಷ್ಟು ಎಷ್ಟು ಶ್ರಮವನ್ನು ವಹಿಸಿರ್ತಕ್ಕಂಥದ್ದು ನಾವು ಕಾಣಬೇಕಾಗ್ತದೆ. ಅದರಲ್ಲಿ police inspector Mohan Chand Sharma ex constable ಇಂಜುರಿನ ಹೋಗ್ತಾರೆ. However, it was the successful investigation was done and conviction of Haris Khan for killing Inspector Sharma through the subsequent case and public reactions polarized opinions on the encounter's legitimacy. ಅದನ್ನು ಡಿಫೆಂಡ್ ಮಾಡಲಿಕ್ಕೆ ನಮ್ಮ ಪೊಲೀಸ್ ಅಧಿಕಾರಿ ವರ್ಗದವರು ಎಷ್ಟು ಶ್ರಮ ಬಿದ್ದು ಅದನ್ನು ಮಾಡ್ತಾರೆ ಅಂತಂದರೆ ಕೊನೆಗೆ ಅವರ ಅಲ್ಲಿ ಒಂದು ಯಶಸ್ಸನ್ನು ಕಾಣ್ತಾರೆ. ಇಂತಹ ಒಂದು ಘಟನೆಗಳು ನಮ್ಮಲ್ಲಿ ನಡೀತಾ ಇರ್ತದೆ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ತಗೊಂಡ್ರೆ ನಮಗೆಲ್ಲರಿಗೂ ಗೊತ್ತಿ ಚಿರಪರಿಚಿತವಾಗಿರ್ತಕ್ಕಂಥದ್ದು ಫಾರೆಸ್ಟ್ ಬ್ಯಾಂಡಿಟ್ ವೀರಪ್ಪನ್ ಕೇಸ್ನಲ್ಲಿ ಎಷ್ಟು ಜನ ನಮ್ಮ ಪೊಲೀಸ್ ಅಧಿಕಾರಿಯವರು, ಸಿಬ್ಬಂದಿಯವರು ಹತರಾಗಿದ್ದಾರೆ ಅಂತಕ್ಕಂಥದ್ದನ್ನು ನಾವೆಲ್ಲರೂ ಈ ಸಮಯದಲ್ಲಿ ನಾವು ಸ್ಮರಿಸ್ಕೊಳ್ಬೇಕಾಗ್ತದೆ. ಅದರಲ್ಲಿ ಅವರ ಹೆಸರುಗಳಂತಂದರೆ Harikrishna, superintendent of police, he was one of the many officers killed during the intense and extended anti-Veerappan operations. Shakeel Ahmed, Sub Inspector, P. Ashok Kumar, K. Gopal, M.S. Jayaprakash, Shivalingu, BJ Uthappa, ಇವರೆಲ್ಲರೂ ಕೂಡ ವೀರಪ್ಪನ ಗ್ಯಾಂಗಿಂದ ಹತರಾದಂತಹ ಪೊಲೀಸ್ ಮಹನೀಯರು ಮತ್ತು ಅಧಿಕಾರಿಗಳು. ಮತ್ತು ಆದ ನಂತರ ನಮ್ಮ ನಾಡಿನ ಮತ್ತೊಂದು ಘಟನೆ ಅಂತಂದರೆ 2014 ಜನವರಿ 8, 2014ರಲ್ಲಿ ಈ ರೌಡಿ ಶೀಟರ್ ಮುನ್ನಾನನ್ನು ಅರೆಸ್ಟ್ ಮಾಡಲಿಕ್ಕೆ, ಬಂಧಿಸಲಿಕ್ಕೆ ಹೋದಾಗ ನಡೆದಂಥ ಗುಂಡಿನ ಚಕಮಕಿಯಲ್ಲಿ ಮಲ್ಲಿಕಾರ್ಜುನ ಬಂಡೆ PSI ರವರು ಹತರಾಗ್ತಾರೆ. ಇಂಥ ಒಂದು ಘಟನೆ ನಮ್ಮ ನಾಡಿನಲ್ಲಿ ಕೂಡ ನಡೆದಿರ್ತಕ್ಕಂಥದ್ದು. ಈಗಾಗಲೇ ಮಾನ್ಯ SP ಸಾಹೇಬರು ನಮ್ಮ ದೇಶದಲ್ಲಿ ಮತ್ತು ನಮ್ಮ ರಾಜ್ಯವನ್ನು ಒಳಗೊಂಡಂತೆ ಎಷ್ಟು ಜನ ಪೊಲೀಸ್ ಅಧಿಕಾರಿಗಳು ತಮ್ಮ ಕರ್ತವ್ಯ ನಿರತ ಅವಧಿಯಲ್ಲಿ ಹತರಾಗಿದ್ದಾರೆ ಅಂತಕ್ಕಂಥದ್ದನ್ನು ವಿವರವಾಗಿ ಓದಿ ಹೇಳಿದ್ದಾರೆ. ಅಲ್ಲಿ ಈ ಒಂದು ಮಲ್ಲಿಕಾರ್ಜುನ ಬಂಡೆ ಅಂತಕ್ಕಂಥವ್ರು ಆ ಘಟನೆಯಲ್ಲಿ ಹೆಚ್ಚಿನ ಗಾಯಗೊಂಡು, ಗಂಭೀರ ಗಾಯಗೊಂಡು ಅವರು ಚಿಕಿತ್ಸೆಗೆ ಸ್ಪಂದಿಸಿದ ಜನವರಿ 15, 2014ರಲ್ಲಿ ಹೈದರಾಬಾದ್ನ ಯಶೋಧ ಆಸ್ಪತ್ರೆಯಲ್ಲಿ ಅವರು ಮರಣವನ್ನು ಹೊಂದ್ತಾರೆ.